ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಹೆಸರು ಬೇಳೆನ ಹುರಿದು ಹಿಟ್ಟು ಮಾಡಿಕೊಂಡು ಅದಕ್ಕೆ ಬೆಲ್ಲನ ಸೇರಿಸಿ ಮಾಡುವಂಥ ಈ ಹೆಸರಿಟ್ಟಿನ ಉಂಡೆ ತುಂಬಾ ಸ್ವಾದಿಷ್ಟಕರವಾಗಿರುತ್ತೆ. ಹೆಸರುಬೇಳೆ ಮತ್ತು ಬೆಲ್ಲ ಉಪಯೋಗಿಸೋದ್ರಿಂದ ಇದು ಆರೋಗ್ಯಕರ ಕೂಡ ಆಗಿದೆ. ಇದನ್ನು ಮಾಡಬೇಕಾದ್ರೆ ಬಳಸುವಂಥ ಪದಾರ್ಥಗಳು ತುಂಬಾ ಕಡಿಮೆ ಇದ್ದು ಮಾಡೋದಕ್ಕೂ ಇದು ತುಂಬಾ ಸುಲಭ ಅಂತ ಹೇಳ್ಬೋದು. ಇನ್ನು ಈ ಹೆಸರಿಟ್ಟನ್ನು ಮೊದಲೇ ತಯಾರು ಮಾಡಿ ಇಟ್ಕೊಂಡ್ರಂತೂ ದಿಢೀರಂತ ಮಾಡುವಂಥ ಉಂಡೆ ಇದು. ಫ್ರೆಂಡ್ಸ್, ಗೋಕುಲಾಷ್ಟಮಿಗೆ ಇದನ್ನು ತಯಾರು ಮಾಡಿ ಶ್ರೀಕೃಷ್ಣನಿಗೆ ನೈವೇದ್ಯ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಉಂಡೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಮೀಡಿಯಮ್ ಅಳತೆ ಲೋಟದಲ್ಲಿ ಒಂದು ಲೋಟ ಹೆಸರುಬೇಳೆನ ತಗೊಂಡಿದ್ದೀನಿ. ಹಾಗೆ ಅದೇ ಅಳತೆ ಲೋಟದಲ್ಲಿ ಒಂದು ಲೋಟ ಬೆಲ್ಲದ ಪುಡಿ, ಅದೇ ಅಳತೆ ಲೋಟದಲ್ಲಿ ಕಾಲು ಲೋಟ ಕೊಬ್ಬರಿ ತುರಿ, ಮತ್ತು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿಯ ಪೀಸ್ಗಳು, ಹಾಗೆ ಅದೇ ಅಳತೆ ಲೋಟದಲ್ಲಿ ಕಾಲು ಲೋಟ ತುಪ್ಪ. ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಮೊದಲು ಸ್ಟವ್ ಹೊಸ್ಬಿಟ್ಟು ದಪ್ಪ ತಳದ ಫ್ರೈಯಿಂಗ್ ಪ್ಯಾನ್ ಇಡಬೇಕು. ಅದಕ್ಕೆ ಒಂದು ಲೋಟ ಮೀಡಿಯಮ್ ಲೋಟದಲ್ಲಿ ಅಳ್ಕೊಂಡಿದ್ವಲ್ಲ ಆ ಹೆಸರು ಬೇಳೆನ ಹಾಕಿಬಿಟ್ಟು ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಒಂದು ಸಲ ಸ್ವಲ್ಪ ಹೊತ್ತು ಲೋ ಮತ್ತು ಸ್ವಲ್ಪ ಹೊತ್ತು ಬೇಕಂದರೆ ಮೀಡಿಯಮ್ ಫ್ಲೇಮಲ್ಲಿ ಆ ಥರ ಇದನ್ನು ಹುರಿಬೇಕು. ಚೆನ್ನಾಗಿ ಪರಿಮಳ ಬರುತ್ತೆ, ಹಾಗೆ ಗೋಲ್ಡನ್ ಹೊಂಬಣ್ಣ ಬರುತ್ತೆ. ಈ ಥರ ಅಲ್ಲಿವರೆಗೂ ಹುರಿದು ಸ್ಟವನ್ನು ಆಫ್ ಮಾಡಬೇಕು. ನೋಡಿ, ಈ ಥರ ಹೀಗೆ ಇದು ಪರ್ಫೆಕ್ಟಾಗಿದೆ. ಇದು ಹದ. ಇಷ್ಟು ಚೆನ್ನಾಗಿ ಹುರಿದ್ಬಿಟ್ಟು ಇದನ್ನು ಬೇರೆ ಒಂದು ಪಾತ್ರೆಗೆ ಹಾಕಿಡಬೇಕು. ನಂತರ ಅದನ್ನು ತಣಿಯೋದಕ್ಕೆ ಬಿಡಬೇಕು. ತಣದ ಮೇಲೆ ಮಿಕ್ಸರಿಗೆ ಹಾಕೋದಿರುತ್ತೆ. ಈಗ ಮತ್ತೆ ಅದೇ ಫ್ರೈಯಿಂಗ್ ಪ್ಯಾನಲ್ಲಿ ಈ ಕೊಬ್ಬರಿನ ಹುರಿಬೇಕು. ಕಾಲು ಬಟ್ಲು ಕೊಬ್ಬರಿನ ಅಳ್ದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಎರಡೇ ಎರಡು ನಿಮಿಷ ಹುರಿಬೇಕು. ಆ ಕೊಬ್ಬರಿ ಏನಾದರೂ ಹಸಿ ಇದ್ದರೆ ಅದರದ್ದು ಹೋಗುತ್ತೆ. ಮತ್ತು ಚೆನ್ನಾಗಿ ಗರ್ಗರಿ ಆಗಬೇಕು. ಈ ಉಂಡೆನ ಒಂದು ವಾರ ಇಟ್ಕೊಳ್ಬೇಕಂತಾದರೆ ಈ ಥರ ಕೊಬ್ಬರಿ ಗರ್ಗರಿ ಆಗಬೇಕು. 2 ನಿಮಿಷ ಆದಮೇಲೆ ಸ್ಟವನ್ನು ಆಫ್ ಮಾಡಬೇಕು. ಕೊಬ್ಬರಿ ತುರಿ ಅದರಲ್ಲೇ ಹಾಗೆ ಇರಲಿ. ಈಗ ಇಲ್ಲಿ ಹೆಸರುಬೇಳೆ ಪೂರ್ತಿ ತಣ್ಣಗಾಗಿದೆ. ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಈ ಹೆಸರುಬೇಳೆದು ಹಿಟ್ಟನ್ನು ಒಂದು ಬೌಲ್ಗೆ ಹಾಕಬೇಕು. ಈಗ ಬೌಲಿಗೆ ಹಾಕಿದ ಮೇಲೆ ಅಳ್ದಿಟ್ಕೊಂಡಿದ್ವಲ್ಲ ಒಂದು ಬೌಲು ಬೆಲ್ಲ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟು ಮತ್ತು ಬೆಲ್ಲ ಚೆನ್ನಾಗಿ ಕೂಟ್ಕೊಳ್ಳುತ್ತೆ. ಚೆನ್ನಾಗಿ ಹೀಗೆ ಒಂದು ಸ್ಪ್ಯಾಚುಲದಿಂದ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇದನ್ನು ಮಿಕ್ಸರ್ಗೆ ಹಾಕ್ಕೊಳ್ಬೇಕು. ಆ ಹೆಸರು ಹಿಟ್ಟಿನ ಮೇಲೆ ಬೆಲ್ಲ ಹಾಕಿದರೆ ಬೆಲ್ಲ ಹಿಟ್ಟೆಲ್ಲ ಹಾಗೆ ಇರುತ್ತೆ ಕೆಳಗಡೆ, ಚೆನ್ನಾಗಿ ಮಿಕ್ಸ್ ಆಗಲ್ಲ. ಹಾಗಾಗಿ ಒಂದು ಬೌಲಲ್ಲಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಹಾಕಿದರೆ ಎಲ್ಲ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಬೆಲ್ಲ ಮತ್ತು ಹಿಟ್ಟು.
ಈಗ ಒಂದು ಸರ್ತಿ ಮಿಕ್ಸರಿಗೆ ಹಾಕಾದ್ಮೇಲೆ ಮತ್ತೆ ಈ ಕೊಬ್ಬರಿ ತುರಿನ ಕೊನೆಯಲ್ಲಿ ಇನ್ನೊಂದು ಸರ್ತಿ ಹಾಕಿಬಿಟ್ಟು ಮತ್ತೆ ಒಂದು ನಿಮಿಷ ಹೀಗೆ ಮಿಕ್ಸರಿಗೆ ಹಾಕಬೇಕು. ಎಲ್ಲ ಒಟ್ಟಿಗೆ ನೈಸ್ ಆಗುತ್ತೆ. ಅದನ್ನು ಈ ಥರ ಒಂದು ಬೇರೆ ಒಂದು ಕಂಟೈನರಿಗೆ ಹಾಕಬೇಕು. ಈಗ ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿ ಪೀಸ್ಗಳನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕಬೇಕು. ಕಾಲು ಲೋಟ ತುಪ್ಪನ ತೆಗೆದಿಟ್ಕೊಂಡಿದ್ವಲ್ಲ, ಅದರಲ್ಲಿ 3 ಚಮಚದಷ್ಟು ತುಪ್ಪನ ಈ ಒಗ್ಗರಣೆ ಬಟ್ಲಿಗೆ ಹಾಕ್ತಾಯಿದ್ದೀನಿ. ನಂತರ ಗೋಡಂಬಿ ಮತ್ತು ಬಾದಾಮಿ ಪೀಸ್ಗಳನ್ನು ಹಾಕಿಬಿಟ್ಟು ಅದು ಹೊಂಬಣ್ಣ ಬರೋವರೆಗೂ ಹುರಿಬೇಕು. ಇದು ಗೋಡಂಬಿ ಮತ್ತು ಬಾದಾಮಿ ಆಪ್ಷನಲ್ಲು, ಬೇಡ ಅಂದರೆ ಬಿಟ್ಟರೂ ಏನೂ ತೊಂದರೆ ಇಲ್ಲ. ಇದು ಹೊಂಬಣ್ಣ ಬಂದಿದೆ. ಇದನ್ನು ಇವಾಗ ಈ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಕಾಲು ಲೋಟದಲ್ಲಿ ಮತ್ತು ಮಿಕ್ಕಿರುತ್ತಲ್ಲ ತುಪ್ಪ, ಅದನ್ನು ಈ ಮಿಶ್ರಣಕ್ಕೆ ಹಾಕಬೇಕು. ಈಗ ಈ ತುಪ್ಪದ ಜೊತೆಗೆ ಈ ಮಿಶ್ರಣದ ಎಲ್ಲ ಪದಾರ್ಥಗಳು ಒಟ್ಟು ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ಕೈಯಲ್ಲೇ ನಾವು ಮಿಕ್ಸ್ ಮಾಡಬೇಕು. ತುಪ್ಪ ಮತ್ತು ಹೆಸರಿಟ್ಟು, ಬೆಲ್ಲ, ಕೊಬ್ಬರಿ ಎಲ್ಲವೂ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗೆ ನಂತರ ಇದನ್ನು ಮಿಕ್ಸ್ ಆದಮೇಲೆ ಇದನ್ನು ಉಂಡೆ ಕಟ್ಟೋಕ್ಕೆ ರೆಡಿಯಾಗಿರುತ್ತೆ. ಹೀಗೆ ನಮಗೆ ಬೇಕಾದಂಥ ಸೈಜಲ್ಲಿ ಉಂಡೆ ಕಟ್ತಾ ಬಂದರೆ ರುಚಿಕರವಾದ ಆರೋಗ್ಯಕರವಾದ ಹೆಸರಿಟ್ಟಿನ ಉಂಡೆ ತಯಾರಾಗಿರುತ್ತೆ. ಇಷ್ಟು ಪದಾರ್ಥಗಳನ್ನು ಉಪಯೋಗಿಸಿ ಒಟ್ಟು 11 ರುಚಿಕರವಾದ ಹೆಸರಿಟ್ಟಿನ ಉಂಡೆ ತಯಾರಾಗಿದೆ. ಇದನ್ನು ಏರ್ಟೈಟ್ ಬಾಕ್ಸಿಗೆ ಹಾಕಿಟ್ಟರೆ ಒಂದು ವಾರದವರೆಗೂ ಇದು ಕೆಡದೇ ಇರುತ್ತೆ. ಆದರೆ ಕೊಬ್ಬರಿನ ಮಾತ್ರ ಚೆನ್ನಾಗಿ ಗರ್ಗರಿ ಆಗೋ ಹಾಗೆ ಹುರಿದಿರಬೇಕು ಫಸ್ಟ್. ಇನ್ನು ಹೆಸರು ಬೇಳೆನ ಚೆನ್ನಾಗಿ ಹುರಿದು ನೈಸಾಗಿ ಪುಡಿ ಮಾಡಿ ಪೌಡ್ರು ಮಾಡಿ ತೆಗೆದಿಟ್ಕೊಂಡ್ರೆ ಆ ಹಿಟ್ಟು ಒಂದು ತಿಂಗಳವರೆಗೂ ಇರುತ್ತೆ. ಆ ಹಿಟ್ಟಿಂದ ದಿಢೀರಂತ ಹೀಗೆ ಉಂಡೆ ತಯಾರಿಸ್ಕೊಳ್ಬೋದು. ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕಂದ್ರೆ ಬೇಕಂದರೆ ಮಿಲ್ಲಿಗೆ ಕೊಟ್ಟು ಅದನ್ನು ಹಿಟ್ಟು ಮಾಡಿಸ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಈ ಉಂಡೆ ತಯಾರಿಸ್ಬೋದು ಅಲ್ವಾ? ನೀವು ಮಾಡಿ ನೋಡಿ. Thank you.